ಹೇಳಿ.
ಸ್ವಾಮಿ ಸರ್,
ಕೃಷ್ಣಪ್ಪನ
ಇದಕ್ಕೆ
ಸರ್ವಿಸ್ ಚಾರ್ಜು 10 ರೂಪಾಯಿ ತೊಗೊಂತ ಇದ್ದೀರಲ್ಲ, ಏತಕ್ಕೋಸ ತೊಗೊಂತ ಇದ್ದೀರಾ ತಾವು?
ಸ್ವಾಮಿ ಏನೂ ಇಲ್ಲ, ಕೊಡಬೇಡಿ ಅಂತ ಹೇಳಿದ್ನಲ್ಲ ನಾನು.
ಏನಕ್ಕೆ ಸ್ವಾಮಿ ಇನ್ನು ಎಲ್ಲ ಹತ್ತ ತೊಗೊಂತ ಇದ್ದೀರಾ? ನೋಡಿ, ಡಬ್ಬಲ್ಲಿ ತೊಗೊಂಡಿದ್ದೀರಾ, ಎಲ್ಲ ಕಡೆಯಿಂದ 10-10 ರೂಪಾಯಿ ತೊಗೊಂತ ಇದ್ದೀರಾ.
ತೂಕದಲ್ಲಿ ಕಡಿಮೆ ಕೊಡ್ತಾ ಇದ್ದೀರಾ, 2 ಕೆಜಿ ಕಡಿಮೆ ಕೊಡ್ತಾ ಇದ್ದೀರಾ.
ಮತ್ತೆ ತೂಕದಲ್ಲಿ ಮತ್ತೆ ಹೆಂಗೆ?
ಏನಿಲ್ಲ, ನೋಡ್ತಾ ಇದ್ದೀರಲ್ಲ ನೀವು
ಏನ್ ಸರ್ ನೋಡ್ತಾ ಇರೋದು? ಇದಕ್ಕೆ ಮುಂಚೆ ನೀವು ತೊಗೊಂಡಿರೋದು ನಾವು ನೋಡಿದ್ವಲ್ಲ, ನೀವು ಎಷ್ಟು ಇದಕ್ಕಿಂತ ಮುಂಚೆ.
ನೋಡಿದ್ರಲ್ಲ. ಅಲ್ಲ, ತೂಕ ಕಮ್ಮಿ ಅಂತೂ ಕೊಡಲ್ಲ
ಆಯಿತು ಸ್ವಾಮಿ, 10 ರೂಪಾಯಿ ಸರ್ವಿಸ್ ಚಾರ್ಜ್ ಏನಕ್ಕೆ
ಸರಿಯಾಗಿ ಇರ್ತಮ್ಮ.
ಸರ್? ಹೇಳಿ ಹಂಗೆ ನಮ್ಗೆ ಉತ್ತರ ಕೊಡಿ ಬೇಗ.
ಅಲ್ಲಿ 28 ಕೆಜಿಗೆ 26 ಕೆಜಿ ತೂಕ ಹಾಕಿ ಕಳಿಸಿದ್ದೀರಾ. ಈಗ ಏನಂದ್ರೆ ಬಂದಿರೋದು ಅಷ್ಟೆಲ್ಲ ಹಾಕೊಂತ ಇದ್ದೀರಾ, ಎಷ್ಟು ಬಂದಿದೆ?
ಸರ್. ನಾನು ಯಾರಿಗೂ ಯಾರಿಗನ చెప్తున్నా ಗುರಪ್ಪ, ಯಾರಿಗೂ ಹೇಳೇ ಇಲ್ಲ ನಾವು.
ಇಲ್ಲೇ ಐತೆ.
ಸೈನ್ చేస్తా. సైన్
ಏನಕ್ಕೆ
ಸರ್, 10-10 ರೂಪಾಯಿ ಏನಕ್ಕೆ ತೊಗೊಂತ ಇದ್ದೀರಾ ಹೇಳಿ.
ಬಿಡಿ ಸ್ವಾಮಿ, ಅದು
ಅಲ್ಲ 10 ರೂಪಾಯಿ
ಮತ್ತೆ ಈಗ ತೊಗೊಂಡ್ರಲ್ಲ ನೀವು 10 ರೂಪಾಯಿ ಯಾಕೆ ತೊಗೊಂತ ಇದ್ದೀರಾ ನಮ್ಗೆ ಅಷ್ಟು ಹೇಳಿ ಅಂತ.
ಆಯ್ತು ಬಿಡಿ ಸ್ವಾಮಿ, ಆಯಿತು, ಎಲ್ಲರೂ ಹೇಳಿರೋ ತಗೊಂತ ಮೈಂಟೆನೆನ್ಸ್ಗೆ ಅಂತ ತಗೊತಾ ಇದ್ದೀವಿ ಅಂತ.
ಅಲ್ಲ, ಎಲ್ಲ ಏನು ಮೈಂಟೆನೆನ್ಸ್ ಸರ್ ಅದು? ಸರ್, 10 ರೂಪಾಯಿ ಏನಕ್ಕೆ ತೊಗೊಂತೀರಾ ಸಾರ್ವಜನಿಕರ ಹತ್ರ ಸ್ವಲ್ಪ ಹೇಳಿ ಅಂದೆ.
ಸ್ವಲ್ಪ ಹೇಳ್ಬಿಟ್ರೆ ಹೊರ್ಟೋಗ್ತೀನಿ.
ಸ್ವಲ್ಪ ಹೇಳಿದ್ರೆ ಹೊರಟೋಗ್ತೀವಿ. ಏನಮ್ಮ ನಿಮ್ಮ ಹತ್ರ 10-10 ರೂಪಾಯಿ ತೊಗೊಂತ ಇದ್ದಾರಾ? ತೊಗೊಂತ ಇದ್ದಾರಾ? ಏನಕ್ಕೆ ತೊಗೊಂತ ಇದ್ದಾರ ಅಂತ ಹೇಳ್ತಾ ಇದಾರಮ್ಮ?
ಮೈಂಟೆನೆನ್ಸ್ಗೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹೌದು, ಏನು ಮೈಂಟೆನೆನ್ಸ್ ಸರ್? ಸರ್ಕಾರದಿಂದ ಇದೆಯಾ ಸರ್ ಮೈಂಟೆನೆನ್ಸ್ ಅಂತ ತಗೋಬೇಕಂತ?
ಇಲ್ಲ, ಹೌದಿಲ್ಲ, ನಮ್ಗಿರುತ್ತೆ ಸರ್ಕಾರದೇ ಖರ್ಚು ನಮ್ದು.
ಮತ್ತೆ ಏನೋ ಖರ್ಚು, ಏನು ಸರ್ ಖರ್ಚು ಅದು ಹೇಳಿ ಸರ್, ಕ್ಲೀನಾಗಿ ನಮಗೆ ವಿವರವಾಗಿ ಹೇಳಿ.
ಆಯ್ತು ಆಯ್ತು ಬಿಡ.
ಮತ್ತೆ ಇದು ಒಂದು ಕಾರ್ಡ್ ಮೇಲೆ 2-2 ಕೆಜಿ 3-3 ಕೆಜಿ ಕಡಿಮೆ ಕೊಡ್ತಾ ಇದ್ದೀರಾ, ಯಾಕೆ ಕೊಡ್ತಾ ಇದ್ದೀರಾ?
ಇಲ್ಲ, ಅದೆಲ್ಲ ಏನು ಕೊಡ್ತಲ್ಲ, ಸರಿಯಾಗಿ ಕೊಡ್ತಾ ಇದ್ದೀವಿ.
ಇಲ್ಲ ಕೊಡ್ತಾ ಇದ್ದೀರಾ ಹೇಳಿ, ನಾವು ನೋಡಿದೀವಿ.
ಇಲ್ಲ ಇಲ್ಲಪ್ಪ,
ಏನಪ್ಪ ಕೊಡ್ತಾ ಇದ್ದಾರಾ ಇಲ್ಲ? ಕಾರ್ಡ್ ಮೇಲೆ ಕಡಿಮೆ ಕೊಡ್ತಾ ಇದ್ದಾರಾ ಇಲ್ಲ? ಆ ಯಾರು ಕೊಡ್ತಾ
ಇಲ್ಲೇ ಇದೆ ಇರುತ್ತೆ.
ಕಡಿಮೆನಮ್ಮ.
ಇದ್ದಾರಮ್ಮ? ಕಡಿಮೆ ಕೊಡ್ತಾ ಇದ್ದಾರಮ್ಮ?
Chintamani ಯಲ್ಲಿ 10ನೇ ನಂಬರ್ ಡಿಪೋ ನ್ಯಾಯಬೆಲೆ ಅಂಗಡಿಯಲ್ಲಿ ಯಾವಾಗ ನೋಡಿದ್ರು 2 ಕೆಜಿ 3 ಕೆಜಿ ಕಮ್ಮಿ ಕೊಡ್ತಾ ಇರ್ತಾರೆ. ಅದರಲ್ಲಿ ಹೋದ ತಿಂಗಳು ತಮ್ಮೆಲ್ಲ ಮಾಡ್ಕೊಂಡ್ ಬಂದಿದ್ರು ಅದ್ರದ್ದಿಲ್ಲ. ಎಲ್ಲ ಕಡೆನೂ ದಿನ ಬಿಟ್ಟು ದಿನ ಕೊಡ್ತಾರೆ, 15 ದಿವಸ ಆದ್ರೂ. ಇಲ್ಲಿ ಹೆಂಗೆ ಅಂದ್ರೆ 3 ಇಲ್ಲ 4 ದಿವಸ ಹಾಕ್ತಾರೆ. ಹಾಕ್ಬಿಟ್ಟು ಏನು ಕೇಳಿದ್ರೆ ಇಲ್ಲ, ನಮ್ಗೆ ಅಲರ್ಟ್ ಆಗಿರೋದು ಅಷ್ಟೇ, ನಾವು ಕೊಡೋದು ಇಷ್ಟೇ, ಇದೇ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಕೇಳೋರು ಇಲ್ಲ, ಮಾಡೋರು ಇಲ್ಲ. ಏನಾದರೂ ಹೇಳಿದ್ರೆ ಬೇಜವಾಬ್ದಾರಿ. ಬೇರೆ ಡಿಪೋ ಅವರೆಲ್ಲ ದಿನ ಬಿಟ್ಟು ದಿನ 15 ಡೇಸ್ ಕೊಡ್ತಾರೆ. ಇಲ್ಲಿ ಮಾತ್ರ ಇವ್ರು ಹೇಳ್ದಂಗೆ ಕೇಳಬೇಕಿಲ್ಲ ಅಂದ್ರೆ ನೀವು ಡಿಪೋ ಚೇಂಜ್ ಮಾಡ್ಕೊಳ್ಳಿ ಅಂತಾರೆ. ಅವ್ರು ಹೇಳ್ದಾಗ ನಾವು ಕೇಳೋಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಏನು ಕೊಟ್ಟಿದ್ದಾರೋ ಆ ಥರ ರೇಷನ್ ಕಾರ್ಡ್ನ ನಾವು ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಹೇಳ್ದಾಗ ನಾವು ಬೇರೆ ಕಡೆ ಹೋಗಿ ಕೊಡೋಕ್ಕಾಗಲ್ವಲ್ಲ, ಇವಾಗ ಬೇರೆ ಕಡೆ ಅಲರ್ಟ್ ಆಗುತ್ತಾ ನಮಗೆ? ಹೇಳಿದ್ದೀವಿ, ವಿತ್ತು ಬೇರೆ ಅವ್ರಿಗೂ ಹೇಳಿದ್ದೀವಿ.
ಫುಡ್ ಡಿಪಾರ್ಟ್ಮೆಂಟ್
ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಏನು ಕ್ರಮ ತಗೊಂತ ಇಲ್ಲ ಅದ್ರ ಬಗ್ಗೆ.
ಅದ್ರಲ್ಲಿ ಅವರು ಇನ್ವಾಲ್ವ್ ಆಗಿದಾರಾ?
ಅದ್ರಲ್ಲಿ ಅವ್ರಿಗೆ ಮಾಮೂಲಿ ಹೋಗುತ್ತಲ್ಲ, ಅವ್ರಿಗೇನಿದೆಯೋ ಅವ್ರಿಗೆ ಬಂದ್ಬಿಡುತ್ತೆ. ಇಲ್ಲಿ ನಾವು ನೋಡ್ದಂಗೆ ಅವಾಗ ಅವಾಗ ಒಂದೊಂದು ಮೂಟೆ ಅಕ್ಕಿ ಕೂಡ ಅಲ್ಲಿ ಇಲ್ಲಿ ಮಾರ್ಕೊಳೋದು ನೋಡಿದೀವಿ ನಾವು. ಅದನ್ನ ನಾವ್ ಯಾಕೆ ಅಂತ ಸುಮ್ಮನೆ ಆಗೋದು, ಏನೋ ಅವ್ರು ಇದು ಅನ್ಕೊಂಡು ಈ ತರ ಎಲ್ಲ ಮಾಡ್ತಾರೆ.
ಬೇರೆ ಕಡೆ ಎಲ್ಲ ನಮ್ಮ ಮನೆ ಏರಿಯಾದಲ್ಲಿರೋ ಡಿಪೋಗಳಲ್ಲಿ ಸತತವಾಗಿ ಒಂದೊಂದು ಮೂಟೆ, ಎರಡೆರಡು ಮೂಟೆ ಅಕ್ಕಿಗಳು ಮೂಟೆಗಳು ಹೋಗೋದು ನೋಡ್ತಾ ಇದ್ದೀವಿ. ಇದ್ರ ಫುಡ್ ಮೇಂಟೆನೆನ್ಸ್ ಅವ್ರು, ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಏನು ಅದ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ದಯವಿಟ್ಟು ಇದನ್ನ ಸರ್ಕಾರದಿಂದ ಏನಾದರೂ ವ್ಯವಸ್ಥೆ ಮಾಡಬೇಕು.
ನಿಮ್ಮ ಹೆಸರಲ್ಲ ಅಣ್ಣ?
ನಮ್ಮ ಹೆಸರು ಆನಂದ್ ಅಂದ್ಬಿಟ್ಟು.